Hi guys, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಎಲ್ಲರೂ ಹೇಗಿದ್ದೀರಾ?
Vlog number one hundred seventy-four.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ತುಂಬಾ ಸೂಪರ್ ಆಗಿದ್ದೀವಿ. ಸೊ ಇವತ್ತು ಯಾವ ಡೇ ಗೊತ್ತಾ? February fourteenth, Valentine's day.
Friday, Feb fourteenth.
So ಎಲ್ಲರಿಗೂ happy Valentine's Day to all my YouTube families ಅಂತ ಕೇಳ್ತೀನಿ, ಹೇಳ್ಕೊ ಕೇಳ್ಕೊತೀನಿ.
In this video.
ಸರಿ, ಏನು ಹೇಳ್ಬೇಕು ಇದಕ್ಕೆ? ಓಕೆ, ಏನೋ ಒಂದು happy Valentine's Day to all my YouTube families ಅಂತ ಹೇಳ್ತೀನಿ.
Afternoon.
ಸೊ ನಾನಿವತ್ತು ಒಂದು sweet ಡಿಶಸ್ ಮಾಡ್ತಾಯಿದ್ದೀನಿ. ಸೊ ಅದೇನು ಅಂತ ಗೊತ್ತಾ? ಗೆಸ್ ಮಾಡ್ತೀರಾ? ಸೊ ಕ್ಯಾರೆಟ್ ತೊಗೊಬಂದಿದ್ದೀನಿ. ಸೊ ಯಾವ ಥರ ಕ್ಯಾರೆಟ್ ಅಂತ ತೋರಿಸ್ತೀನಿ ಬನ್ನಿ. ನಾನು ಇದೇ ಫಸ್ಟ್ ಟೈಮ್ ಕ್ಯಾರೆಟ್ ತೊಗೊಬಂದಿರೋದು. ತುಂಬ ಜನ ಹೇಳ್ತಾ ಇರೋದು ಅದೇ ಕ್ಯಾರೆಟಲ್ಲಿ ಎಲ್ಲರೂ ಹಲ್ವ ಮಾಡೋದು ಅಂತ ಹೇಳ್ತಾರೆ. ಬಟ್ ನಂಗೆ ದೇವರಣೆ ನನಗೆ ಗೊತ್ತಿರಲಿಲ್ಲ. ನಾನು ಒಂದು ಸಲನೂ ತೊಗೊಬಂದು ಮಾಡಿಲ್ಲ, ಇದೇ ಫಸ್ಟ್ ಟೈಮು ತೊಗೊಬಂದಿದ್ದು. ಸೊ ಬನ್ನಿ, ಯಾವ ಕ್ಯಾರೆಟ್ ಅದ ಅಂತ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಸೊ ನೋಡಿ, ನಾನು ಈ ಥರ ಕ್ಯಾರೆಟ್ ತೊಗೊಂಡಿದ್ದೀನಿ. ನಾನು ಇದೇ ಫಸ್ಟು ಟೈಮು ಈ ಕ್ಯಾರೆಟ್ನ ತಗೊಂಡಿರೋದು, ಈ ಕ್ಯಾರೆಟಲ್ಲಿ ಹಲ್ವ ಮಾಡ್ತಿರೋದು. ಸೊ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ನಾರ್ಮಲ್ ಕ್ಯಾರೆಟಲ್ಲಿ ನಾನು ಹಲ್ವ ಮಾಡಿದ್ದೀನಿ, ಬಟ್ ಈ ಕ್ಯಾರೆಟಲ್ಲಿ ಇವತ್ತು ಹಲ್ವ ಮಾಡೋಣ ಅಂತ ಅಂದ್ಕೊಂಡು ಕ್ಯಾರೆಟ್ ತೊಳೆದಿಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಇದನ್ನು ತುರ್ಕೋತೀನಿ. ಸೊ ನೋಡಿ, ಕ್ಯಾರೆಟ್ನ ಈ ಥರ ಚಿಕ್ಕ ಚಿಕ್ಕದಾಗಿ ತುರ್ಕೊಂಡಿದ್ದೀನಿ. ಇದಾದಮೇಲೆ ಇವಾಗ ಇದನ್ನು ಇಲ್ಲಿ ಪಾವು ಕಿಲೋ ತೊಗೊಂಡಿದ್ದೀನಿ ನಾನು, ಜಾಸ್ತಿ ತೊಗೊಂಡಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಅಲ್ವಾ ಮಾಡ್ತಿರೋದು. ತುಂಬ ಜನ ಮಾಡಿರೋರೆಲ್ಲ ಹೇಳಿದ್ರು ಇಲ್ಲ ಚೆನ್ನಾಗಿ ಬರುತ್ತೆ ಅಂತ. ಸೊ ಹಂಗಾಗಿ ನಾನು ಪಾವು ಕಿಲೋ ಕ್ಯಾರೆಟ್ ತೊಗೊಂಡೆ. ಅದು ಎಷ್ಟೋ ಒಂದು ಆರೇನೋ ಬಂದಿದೆ ಅಷ್ಟೇ. ನೋಡಿದ್ರಲ್ಲ ನೀವೇ, ತೋರಿಸಿದ್ದೀನಿ. ಸೊ ನಾನು ಇವಾಗ ಇದನ್ನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಈ ಕ್ಯಾರೆಟ್ನ ನಾನು ಇವಾಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಕುಕ್ಕರಲ್ಲಿ ಹಾಕಿ ವಿಸಲ್ ಹೊಡ್ಸೋಣ ಅಂತ, ಯಾಕೆಂದರೆ ಓಪನ್ ಆಗಿ ಬೇಯೋ ಅಷ್ಟರೊಳಗೆ ಟೈಮ್ ಆಗುತ್ತೋ ಏನೋ, ಜಾಸ್ತಿ ಟೈಮ್ ತಗೊಳುತ್ತೆ ಏನೋ. ಸೊ ಕುಕ್ಕರಲ್ಲಿ ಹಾಕಿ ವಿಷಲ್ ಹೊಡೆಸ್ಬಿಟ್ರೆ ಈಸಿಯಾಗಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಸೊ ಹಾಕಿ ಆಯಿತು. ಇದಕ್ಕೆ ಸ್ವಲ್ಪ ಇವಾಗ ಹಾಲು ಹಾಕೋತೀನಿ. ಅಂದರೆ ಒಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕೋತೀನಿ. ಈ ಹಾಲಲ್ಲೇ ಚೆನ್ನಾಗಿ ಅದು ಬೇಯಬೇಕು. ಓಕೆ, ಸಾಕು, ಅರ್ಧ ಗ್ಲಾಸ್ ಕರೆಕ್ಟಾಗಿದೆ ಇದರಲ್ಲಿ. ಸೊ ನೋಡಿ, ಫಸ್ಟು ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹಾಲು, ಹಾಗೆಯೇ ತುರಿದಿಟ್ಟಿರುವಂತಹ ಕ್ಯಾರೆಟ್ ಹಾಕ್ಕೊಂಡು ವಿಷಲ್ ಹಾಕ್ತೀನಿ ಇವಾಗ ನಾನು. ಸೊ ನೋಡಿ, ವಿಸಲ್ ಹಾಕಿದ್ದೀನಿ. ಅದು ಒಂದು ಐದು ವಿಸಲ್ ಹೊಡಿಲಿ. ಯಾಕೆ ಐದು ವಿಸಲ್ ಹೊಡಿಲಿ ಅಂತಂದರೆ ಅದು ಸಾಫ್ಟಾಗಿದ್ರೇ ಚೆನ್ನಾಗಿರ್ತದೆ. ಅಂದರೆ ಈಗ ಕರ್ಮ ಕರ್ಮ ಅಂತ ತಿಂತಾ ಇರೋದು ಪಲ್ಯದಲ್ಲಿ ಮಾತ್ರ ಚೆನ್ನಾಗಿರ್ತದೆ. ಆದರೆ carrot halva ಅಂತ ಅಂದರೆ ಅದು ಸಾಫ್ಟಾಗಿ ಸಿಗಬೇಕು, ಮೆತ್ತ ಮೆತ್ತಗೆ ಸಿಗಬೇಕು. ಹಾಗಾಗಿ ನನಗೆ ಇದೇ ಫಸ್ಟ್ ಟೈಮು carrot halva ಮಾಡ್ತಿರೋದು ಅಂದರೆ ನಾನು ಹೇಳಿದ್ದು ನೀವು ಅಯ್ಯೋ ಇವ್ರಿಗೆ carrot halvaನೇ ಬರಲ್ವೇನೋ ಅಂತ ಅಲ್ಲ.
ಈ ಒಂದು ಕ್ಯಾರೆಟಲ್ಲಿ ಹಲ್ವಾ ಮಾಡ್ತಿರೋದು ಇದೇ ಫಸ್ಟು ಟೈಮು. ತುಂಬ ಜನ ನಾನು ಮಾರ್ಕೆಟಲ್ಲೆಲ್ಲ ನೋಡಿದಾಗ ಗೊತ್ತಿತ್ತು ಈ ಕ್ಯಾರೆಟಲ್ಲಿ ಹಲ್ವಾ ಮಾಡ್ತಾರೆ ಅಂತ. ಬಟ್ ನಾನೇನು ಮಾಡ್ತಿದ್ದೆ ಅಂತ ಅಂದರೆ ಒಂದು ಸಲ ತೊಗೊಬಂದು ಮಾಡಿರಲಿಲ್ಲ. ಸೊ ಹಂಗಾಗಿ ಮಾಡಬೇಕು, ಟ್ರೈ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಮಾಡಿರಲಿಲ್ಲ. ಆದರೆ ಮೊನ್ನೆ ಹೋಗಿ ತೊಗೊಂಡ್ಬಂದ್ವಿ ಪಾವು ಕಿಲೋ. ಮಾಡಿ ನೋಡೋಣ ಒಂದು ಸಲ. ನಾವು ತಿಂತೀವಲ್ಲ ಕ್ಯಾರೆಟು, ಈ ಕ್ಯಾರೆಟು ಈ ಕ್ಯಾರೆಟಲ್ಲಿ sweet ತುಂಬಾ ಚೆನ್ನಾಗಿರುತ್ತೆ. ಇದು sweet ಇರುತ್ತೆ, ಬಟ್ ಅದು sweet ಐತೆ ಏನೋ ನಾನು ತಿಂದು ನೋಡಿಲ್ಲ. ಸೊ ಹಂಗಾಗಿ ಇದರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಯಾಕೆ ಇವತ್ತು ಮಾಡ್ತಿದ್ದೀನಿ, ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತ ಏನೂ ಮಾಡ್ತಾಯಿಲ್ಲ ನಾನು. ಬಟ್ carrot halva ಮಾಡಿ ಆಮೇಲೆ ಹೇಳ್ತೀನಿ ಯಾಕೆ ಈ ಹಲ್ವಾ ಮಾಡ್ತಾಯಿದ್ದೀನಿ ಅಂತ. ಸೊ ಹಂಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬರಬೇಕಿತ್ತು, ಹೊರಗಡೆ ಹೋಗಿ ಬಂದಿದ್ದು ಆಯಿತು. ಇವಾಗ ಅದು ಒಂದು ನಾಲ್ಕೈದು ವಿಸಲ್ ಹೊಡಿಲಿ, ಅದು ಹೊಡೆದಾದ್ಮೇಲೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನನ್ನ ಮಗ ಮಲ್ಗಾನೆ, ಅವನಿದ್ದಾಗ ಮಾಡಿದ್ರೆ ವೀಡಿಯೋ ಹೆಂಗೆ ಗೊತ್ತಾ, ಇಲ್ಲೇ ನನ್ನ ಕಾಲ ಹತ್ರ ಹೋಗೋದೇ ಇಲ್ಲ ಸುಮ್ಮನೆ. ನಾನು ಯಾವಾಗ ವೀಡಿಯೋ ಮಾಡುವಾಗಾದರೂ ಅಷ್ಟೇ, ನಾನು ಹೆಂಗೆ ಮಾಡ್ತಾನೆ ಅಂದರೆ, ಅಮ್ಮ ಅಮ್ಮ ನನ್ನ ಕಾಲ ಹತ್ರ ಒಳ್ಳೆ ಬೆಕ್ಕು ಓಡಾಡುತ್ತಲ್ಲ ಹಂಗೆ ಓಡಾಡ್ತಾನೆ ಇರ್ತಾನೆ, ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ವೀಡಿಯೋ ಮಾಡುವಾಗ ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಅವನ ಸೌಂಡು ಅಳೋದಾಗ್ಬೋದು, ಕಿರ್ಚೋದಾಗ್ಬೋದು, ಮಾತಾಡೋದಾಗ್ಬೋದು, ಟಿ ವಿ ಸೌಂಡ್ ಆಗ್ಬೋದು, ಎಲ್ಲ ಅಂದರೆ ಎಲ್ಲ ಇರುತ್ತೆ. ನಾನು ಎಷ್ಟು ಹೇಳ್ತೀನಿ ಸೌಂಡ್ ಮಾಡಬಾರ್ದು, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಅವನಿಗೆ ಅಷ್ಟು ಗೊತ್ತಾಗಲ್ವೇನೋ ಏನೋ, ಸುಮ್ಮನೆ ಮತ್ತೆ ಆಗಲೇ ಸ್ಟಾರ್ಟ್ ಮಾಡ್ತಾನೆ. ದೊಡ್ಡ ಮಗ ಆದರೆ ಸ್ವಲ್ಪ ಏನೋ ಆ ಥರ ಏನೂ ಮಾಡಲ್ಲ, ಚಿಕ್ಕ ಮಗ ಇದನ್ನೆಲ್ಲ ಅವನಂತೂ ತುಂಬಾ ತುಂಟ. ಸೊ ಎಷ್ಟು ಹೇಳಿದ್ರು ಮತ್ತೆ ತಿರ್ಕೊಂಡು ಅದನ್ನೇ ಮಾಡ್ತಾನೆ. ಸೊ ಹಂಗಾಗಿ ಅವ್ನು ಮಲ್ಕೊಂಡ್ಮೇಲೆ ಮಾಡೋಣ ಅಂತ ಅವ್ನು ಮಲ್ಕೊಂಡಿದ್ದಾನೆ. ಇವಾಗ ಮಲಗಿ ಎದ್ದೇಳೋ ಅಷ್ಟರೊಳಗೆ ಇದೆಲ್ಲ ರೆಡಿ ಮಾಡ್ಕೊಂಡು ನಾನು ವೀಡಿಯೋ ಮಾಡ್ಕೊಳ್ಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಅದೊಂದು ಐದು ವಿಸಲ್ ಹೊಡಿಲಿ, ಆಮೇಲೆ ಸಿಗ್ತೀನಿ. ಪ್ಲೀಸ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವೀಡಿಯೋ ಕೂಡ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಜನ ನೋಡ್ತಾ ಇದ್ದಾರೆ, ಆದರೆ ನೋಡ್ತಾ ಇದ್ದಾರೆ ಬಟ್ ಲೈಕ್ ಮಾಡ್ತಾಯಿಲ್ಲ. ಪ್ಲೀಸ್ ಲೈಕ್ ಮಾಡಿ, ಇಲ್ಲಾಂದರೆ ನಿಮಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಅಂತ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಅದೇ ಥರನೇ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಕೇಳ್ಕೊತೀನಿ. ವಿಸಲ್ ಹೊಡಿತಾ ಇದೆ, ಸೌಂಡ್ ಬರ್ತಾ ಇದೆ ಆಗಲೇ. ಸ್ವಲ್ಪ ಏಲಕ್ಕಿ ರೇಟ್ ಎಷ್ಟಿದೆ ಅಂದರೆ, ಯಪ್ಪಾ, ಏಲಕ್ಕಿ ಎರಡು ರೂಪಾಯಿ ಒಂದು ಏಲಕ್ಕಿ ಆಗೈತೆ. ಸೊ ನೋಡಿ ಇಲ್ಲಿ ನಾನು ಒಂದು ಹಂಡ್ರೆಡ್ ಗ್ರಾಮು, ಫಿಫ್ಟಿ ಗ್ರಾಮ್ ಅಲ್ಲ, ಹಂಡ್ರೆಡ್ ಗ್ರಾಮ್ ತಂದಿಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ವಿಸಲ್ ಹೊಡೆದೇ ಬಿಡ್ತು ಆಲ್ರೆಡಿ. ಬಂದು ಸ್ವಲ್ಪ ಸ್ಲೋ ಮಾಡಿದ್ದೀನಿ, ಯಾಕೆಂದರೆ ರುಬ್ತಾ ಇದ್ದೀನಲ್ವ ಕೇಳಿಸಲ್ಲ, ಅದಕ್ಕೋಸ್ಕರ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದನ್ನು ಇನ್ನೊಂದು ಸಲ ಪುಡಿ ಮಾಡ್ಕೋಬೇಕು.
ಕರ್ಕಶ ಸೌಂಡ್ ಅಂದರೆ ಈ ಪುಡಿಗಳು ಮಾಡುವಾಗ ಎಷ್ಟು ಸೌಂಡ್ ಆಗುತ್ತೆ ಅಂದರೆ ಯಪ್ಪ, ಸೌಂಡು ಅಂದರೆ ನನಗೆ ಅಲರ್ಜಿ. ಈ ಮಸಾಲ ರುಬ್ಬುವಾಗ ಏನು ಅನಿಸಲ್ಲ, ಈ ಪುಡಿಗಳು ಮಾಡ್ಕೋಬೇಕು ಅಂದಾಗ ಸೌಂಡ್ ಇದೆಯಲ್ಲ ಅಕಟಕಟ ಅನಿಸುತ್ತೆ ಒಂದೊಂದು ಸಲ. ಸೊ ಮಿಕ್ಸಿ ಕೆಲಸ ಆಯಿತು. ನಮ್ಮಮ್ಮ ಅಂದರೆ ಎಲ್ಲ ಪುಡಿ ಮಾಡಿಟ್ಕೋತಾರೆ, ಏಲಕ್ಕಿನ ಎಷ್ಟೊಂದು ಪುಡಿ ಮಾಡಿಟ್ಕೋತಾರೆ ಗೊತ್ತಾ, ಎಮರ್ಜೆನ್ಸಿ ಕೇಸಿಗೆಲ್ಲ. ಖೀರು ಮತ್ತು ಈ ಒಬ್ಬಟ್ಟು ಈ ಥರ ಏನಾದರೂ ಮಾಡೋವಾಗ ಅವರು ಪುಡಿ ಮಾಡ್ಕೊಂಡು ಹಾಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬೇಡು, ಅವರು ಒಂದು one fifty gram one fifty gram fifty gram ಅಲ್ಲ, ಆ ಥರ ಜಾಸ್ತಿನ ಪುಡಿ ಮಾಡಿ ಇಟ್ಕೋತಾರೆ. ಅಮ್ಮ ಏನಿದು ಘಾಟ ನಿಜ, ಇದು ಇದಕ್ಕೆ ಎಷ್ಟು ಇದು ಬರ್ತದೆ ಗೊತ್ತಾ, ಆಕ್ಷಿ ಮಾಡಾಗೈತೈತೆ. ಸೊ ನೋಡಿ, ಕುಕ್ಕರ್ ವಿಸಲ್ ಆಗಿದೆ, ತುಂಬಾ ಸಾಫ್ಟಾಗೈತೆ ಅದು. ಒಂದು ಕೈಲಿ ಹಂಗೆ ಮುಟ್ಟಿ ನೋಡ್ತೀನಿ ಅಷ್ಟೇ. ಬಿಸಿ ಐತೆ ನೋಡಿ, ಈ ಥರ ಈ ಥರ ಸ್ಮ್ಯಾಶ್ ಆಗಬೇಕು, ಕೈಲಿ ಇಟ್ಕೊಂಡ ತಕ್ಷಣ ಆ ಥರ ಆಗಬೇಕು. ಸೊ ಇದಾಗಿದೆ. ಇವಾಗ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿ ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಒಂದು ಕೈಲಿ ಫೋನ್ ಇಟ್ಕೊಂಡಿದ್ದೀನಿ ಅಲ್ವಾ, ಸೊ ಹಂಗಾಗಿ ಎಲ್ಲ ಅಲ್ಲೇ ಪಕ್ಕ ಪಕ್ಕನೇ ಇಟ್ಕೊಂಡಿರ್ತೀನಿ. ನೋಡ್ತಿರ್ಬೋದು, ಇದನ್ನು ಸ್ಮ್ಯಾಶ್ ಮಾಡೋ ಅವಶ್ಯಕತೆಯೇ ಇಲ್ಲ, ಅದಷ್ಟು ಮೆತ್ತಗಾಗೋಗಿದೆ ಆಲ್ರೆಡಿ. ನೋಡಿ, ಹಾಲು ಹಾಕಿ ಬೇಯಿಸ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ಚೆನ್ನಾಗಿ ಬೆಂದೈತೆ. ಈ ಕಡೆ ಇವಾಗ ನಾನು ಒಂದಿಷ್ಟು ತುಪ್ಪ ಇಟ್ಕೊಂಡಿದ್ದೀನಿ. ಎಷ್ಟು ದಪ್ಪ ತುಪ್ಪ ಹಾಕೋತೀನಿ ನಾನು, ಇದು ಮನೆ ತುಪ್ಪ ಇದು. ನನಗೆ ಅಮ್ಮನೇ ಯಾವಾಗಲೂ ಮನೆ ತುಪ್ಪ ಕೊಡೋದು. ಒಂದೊಂದು ಸಲ ಅಮ್ಮ ಎಷ್ಟೆಷ್ಟು ಕೊಡ್ತಾರೆ ಅಂದರೆ ಊರಿಗೆ ಹೋದಾಗ, ಯಾಕೆಂದರೆ ನಾವು ಹತ್ರದಲ್ಲಿಲ್ಲ ಅಲ್ವಾ, ದೂರ ಇದ್ದರೆ ಸಾರಿ ಹತ್ರ ಇದ್ದರೆ ಆವಾಗವಾಗ ಕೊಡ್ತಾಯಿದ್ರು, ಬಟ್ ನಾವಿರೋದು ದೂರ. ಸೊ ಹಂಗಾಗಿ ಅಲ್ಲಿಗೆ ಹೋಗಿ ಇನ್ನೊಂದು ಪೀಸ್ ಹಾಕೋತಾ ಇದ್ದೀನಿ ನಾನು. ನನಗೆ ಕರೆಕ್ಟಾಗಿ ಆರು ತಿಂಗಳು ಬರಬೇಕು ತುಪ್ಪ, ಆ ಥರ ಕೊಡ್ತದೆ. ಎಷ್ಟು ಅಂದರೆ ಒಂದು ಒಂದೊಂದು ಸಲ ಎಷ್ಟು ಕೊಡ್ತದೆ ಅಂದರೆ ಒಂದು ನಾಲ್ಕು ಸೇರು ಐದು ಸೇರು ಆ ಥರ ಕೊಡ್ತದೆ ಅಮ್ಮ ಕಾಯಿಸಿ ನನಗೆ ತುಪ್ಪನ. ಅಲ್ಲಿವರೆಗೆ ಆಗಬೇಕಲ್ಲ ಊಟಕ್ಕೆ ಅಥವಾ ಈ ಥರ ಏನಾದರೂ sweet ಮಾಡಿದಾಗ ಎಲ್ಲದಕ್ಕೂ ಯೂಸ್ ಮಾಡ್ಕೊತೀನಿ ನಾನು. ಹಂಗಾಗಿ ಕರಗ್ತಾ ಇದೆ, ಆಗಿದೆ, ಇದೊಂದು ಸ್ವಲ್ಪ ಐತೆ ಅಷ್ಟೇ. ಇವಾಗ ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂತಹ ಕ್ಯಾರೆಟ್ ಹಾಕೋತೀನಿ. ಹೀಗೆ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತೀನಿ. ತುಪ್ಪದಲ್ಲಿ ಸ್ವಲ್ಪ ಇದು ಫ್ರೈ ಆಗಬೇಕು, ಹಂಗಾಗಿ ನೀಟಾಗಿ ಫ್ರೈ ಮಾಡ್ತೀನಿ ಇದರಲ್ಲಿ.
ಹಾಲನ್ನ ಏನಕ್ಕೆ ಹಾಕ್ಕೊಂಡೆ ಅಂದರೆ, ಹಾಲು ಹಾಕ್ಕೊಂಡು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಲು ಹಾಕ್ಕೊಂಡಿದ್ದೀನಿ. ಸೊ ನಾನು ಇದಕ್ಕೆ ಇವಾಗ ಒಂದೇ ಒಂದು ಚಿಟಿಕೆಯಷ್ಟು ಫುಡ್ ಕಲರ್ ಹಾಕ್ಕೋತಾ ಇದ್ದೀನಿ, ಕೇಸರಿ ಕಲರು. ಇದೊಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಆಗುತ್ತೆ. ಸೊ ಇವಾಗ ನಾನು ಇದಕ್ಕೆ ರವೆ ಹಾಕೋತೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ಮೂರು ಸ್ಪೂನಷ್ಟು ರವೆ ಹಾಕೋತಾ ಇದ್ದೀನಿ. ಹಾಗೆಯೇ ಕಾಲು ಕೆ ಜಿ ಇದಕ್ಕೆ ಸ್ವಲ್ಪ ಎಷ್ಟು ಅಂತಂದರೆ ಇಲ್ಲಿ ಒಂದು ಟೂ ಫಿಫ್ಟಿ ಗ್ರಾಮ್ ಅಷ್ಟೈತೆ. ಯಾಕೆಂದರೆ ಸ್ವಲ್ಪನೇ ಹಾಕೋತೀನಿ. ಸಕ್ಕರೆ ಜಾಸ್ತಿ ಇದ್ದರೆ ತಿನ್ನೋಕ್ಕಾಗಲ್ಲ. ಯಾವತ್ತೂ sweet ಅಂದ ತಕ್ಷಣ ಸ್ವೀಟಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಲೈಟಾಗಿ ಮಾಡ್ಕೋಬೇಕು. ನಾನು ಯಾವಾಗಲೂ ಅಷ್ಟೇ ತುಂಬ sweet ಮಾಡೋಕ್ಕೆ ಹೋಗಲ್ಲ. ಒಂಥರ ತುಂಬ sweet ತಿಂತಾಯಿದ್ರೆ ಒಂಥರ ಒಂಥರ ವಾಮಿಟ್ ಆದಂಗೆ ಆಗುತ್ತೆ. ಅದಕ್ಕೆ ಮೀಡಿಯಮ್ ಆಗಿರಬೇಕು sweet ಯಾವತ್ತಿದ್ರೂ. ತುಂಬ ಸಪ್ಪೆನೂ ಇರಬಾರ್ದು, ತುಂಬ ಸಿಹಿಯಾಗೂ ಇರಬಾರ್ದು, ಮೀಡಿಯಮಾಗಿ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ನೀಟಾಗಿ ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಥರ ಸ್ವಲ್ಪ ಕೈ ಆಡಿಸ್ತೀನಿ. ಸೊ ನೋಡಿ, ಈ ಥರ ಇದರಲ್ಲಿರೋ ಸ್ವಲ್ಪ ಹಾಲು ಹಾಕ್ಕೊಂಡು ಬೇಯಿಸಿದ್ದೀನಲ್ವ, ಸೊ ಅದು ಸ್ವಲ್ಪ ನೀರೆಲ್ಲ ಸೀಬೇಕು, ಸ್ವಲ್ಪ ಹಾಲು, ಸಾರಿ ಹಾಲು ನೀರೆಲ್ಲ, ಹಾಲು ಕ್ಯಾರೆಟಲ್ಲೂ ಕೂಡ ನೀರಿರುತ್ತೆ ಅಲ್ವಾ. ಸೊ ಅದೆಲ್ಲ ಸ್ವಲ್ಪ ಹಿಂಗೋಗಿ ಸ್ವಲ್ಪ ಡ್ರೈ ಆಗಬೇಕು, ಸ್ವಲ್ಪ ಥಿಕ್ನೆಸ್ ಗೊತ್ತಾಗುತ್ತೆ ಇಲ್ಲಿ ನೋಡಿ, ಇಲ್ಲಿ ಈ ಥರ. ಸೊ ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋತೀನಿ. ಜಾಸ್ತಿ ಹಾಕ್ಕೊಳ್ಳಲ್ಲ, ಯಾಕೆಂದರೆ ಆ ಏಲಕ್ಕಿ ಫ್ಲೇವರೇ ಬರುತ್ತೆ ಅಲ್ವಾ, ಹಂಗಾಗಿ ಸ್ವಲ್ಪನೇ ಹಾಫ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಏಲಕ್ಕಿ ಹಾಕಿದ ತಕ್ಷಣ ಏಲಕ್ಕಿ ಘಮ ಮತ್ತು ತುಪ್ಪದ ಘಮ ಬರ್ತಾಯಿದೆ ಇವಾಗ. ಸೊ ಹೀಗೇ ಇನ್ನೊಂದು ಓಕೆ, ಆಲ್ರೆಡಿ ನೋಡಿ ಇಷ್ಟ ಈ ಥರ ಆಗಿದೆ, ಈ ಒಂದು ಥಿಕ್ನೆಸ್ಗೆ ಬಂದಿದೆ. ಇನ್ನೊಂದು ಎರಡು ನಿಮಿಷ ಹೀಗೆ ಬಿಡೋಣ, ಓಪನ್ ಆಗಿ ಬಿಡೋಣ, ಡಕನ್ ಹಾಕೋದೇನು ಬೇಡ. ಸೊ ಹಲ್ವಾ ರೆಡಿ ಆಯಿತು ನೋಡಿ, ಈ ಥರ ಈ ಒಂದು ಥಿಕ್ನೆಸ್ಗೆ ಇರಬೇಕು ಹಲ್ವಾ ಅಂದರೆ. ಇವಾಗ ನಾನು ಇದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರೋಂಥ ಗೋಡಂಬಿ ಹಾಕ್ತೀನಿ. ಸೊ ನೋಡಿ, ಸ್ವಲ್ಪನೇ ಗೋಡಂಬಿ ಹಾಕ್ಕೊಂಡಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ. ನಮ್ಮ ಮನೆಯಲ್ಲಿ ಹಲ್ವ ತಿನ್ನೋವಾಗ ಹೇಗೆ ಅಂದರೆ ಮಧ್ಯ ಮಧ್ಯದಲ್ಲಿ ಈ ಗೋಡಂಬಿ, ದ್ರಾಕ್ಷಿ ಇದೆಲ್ಲ ಸಿಕ್ಕರೆ ಇಷ್ಟ ಆಗಲ್ಲ, ಇದೇ ಥರ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಇವನ್ ನನ್ನ ಮಕ್ಳಿಗೋಸ್ಕರನೇ ನಾನು ಈ ಥರ ಮಾಡೋದು, ಮಧ್ಯ ಮಧ್ಯದಲ್ಲಿ ಏನೂ ಸಿಗಬಾರ್ದು ನನ್ನ ಮಕ್ಕಳಿಗೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಈ ಥರ ಏನೂ ಹಾಕಲ್ಲ, ಒಂದು ಸ್ವಲ್ಪನೇ ಹಾಕಿದ್ದೀನಿ ಅಷ್ಟೇ. ಸೊ ಇದನ್ನು ಒಂದು ಬೌಲ್ಗೆ ಇವಾಗ ಸರ್ವ್ ಮಾಡ್ತೀನಿ.
ಸೊ ನೋಡಿ ಹೇಗೆ ಕಾಣಿಸ್ತಿದೆ, ಸೂಪರಾಗಿ ಕಾಣಿಸ್ತಿದೆ ಅಲ್ವಾ? ಅದ್ರ ಮೇಲ್ಗಡೆ ಗಾರ್ನಿಷ್ಗೆ ಫ್ರೈ ಮಾಡಿರುವಂತಹ ಗೋಡಂಬಿ. ನನಗೆ ಗೋಡಂಬಿ ಜಾಸ್ತಿ ಇಷ್ಟ, ದ್ರಾಕ್ಷಿ ಅಷ್ಟೇನು ಇಷ್ಟ ಆಗಲ್ಲ. sweet ಅಲ್ವಾ, ಸ್ವೀಟಲ್ಲಿ ಗೋಡಂಬಿ, ಪಿಸ್ತಾ ಈ ಥರ ಇದ್ದರೆ ಚೆನ್ನಾಗಿರ್ತದೆ. ನನಗೆ sweet ಒಳಗಡೆ ಇನ್ನೊಂದು sweet ಅಂತ ಅಂದರೆ ನಂಗೆ ಅದೇನೋ ಇಷ್ಟನೇ ಆಗಲ್ಲ. ಇವತ್ತು ಅಂತಲ್ಲ, ನನಗೆ ಯಾವಾಗಲೂ ಅಷ್ಟೇ. ಬೇಕಾದ್ರೆ ಹಾಗೆ ತಿಂತೀವಿ, ಆದರೆ ಈ sweet ಒಳಗಡೆ ಇನ್ನೊಂದು ಥರ ಈ ಥರ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. So yummy, wow, yummy and delicious. ಹೇಗೆ ಕಾಣಿಸ್ತಿದೆ ಗೊತ್ತಾ? ಈ ಕೇಸರಿ ಬಾತು, ಯೆಲ್ಲೋ ಕಲರ್ ಕೇಸರಿ ಬಾತಲ್ಲ, ಕೇಸರಿ ಕಲರ್ ಕೇಸರಿ ಬಾತ್ ಥರ ಕಾಣಿಸ್ತಾ ಇದೆ. ಸೊ ನೋಡಿದ್ರೆಲ್ಲ ಹೇಗೆ ಬಂತು ಅಂತ. ನಿಮಗೂ ಕೂಡ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೋತೀನಿ. I hope ಇವತ್ತಿನ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ನೀವು ಕೂಡ ಹೇಗೆ ಬಂದು ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ carrot halva. ಇದು ಏನು ಕ್ಯಾರೆಟ್, ನನಗೆ ಇದ್ರ ಹೆಸರು ಕೂಡ ಸರಿಯಾಗಿ ಗೊತ್ತಿಲ್ಲ, ಬರೀ ಕ್ಯಾರೆಟ್ ಅಂತ ಗೊತ್ತು, ಇದರಿಂದ ಹಲ್ವಾ ಮಾಡ್ತಾರೆ ಅನ್ನೋದು ಗೊತ್ತು. ಅದು ಬಿಟ್ಟರೆ ಈ ಕ್ಯಾರೆಟ್ಗೆ ಏನು ಹೆಸರು ಹೇಳ್ತಾರೆ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನೀವು ಒಂದು ಸಲ ಟ್ರೈ ಮಾಡಿ. ಹೊಸಬ್ರು ಕೂಡ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ವಾವ್, ಸಖತ್ತಾಗಿ ಕಾಣಿಸ್ತಿದೆ ಮಾತ್ರ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೋಡಿದ್ರೆಲ್ಲ carrot halva ಹೇಗೆ ಮಾಡಿದೆ ಅಂತ. ನೋಡೋಕೆ ಕೂಡ ತುಂಬಾ ಸಖತ್ತಾಗಿದೆ, ಬಟ್ ಟೇಸ್ಟ್ ನೋಡಲ್ಲ ಇವಾಗ. ಯಾವತ್ತೇ sweet, ಯಾವುದೇ ಒಂದು sweet ಆಗಲಿ, ಈ ಥರ ಜಾಮೂನು, ಹಲ್ವಾ, ಈ ಥರ ಕೆಲವೊಂದು ಸ್ವೀಟ್ಸ್ಗಳನ್ನ ಮಾಡುವಂಥ ಸ್ವೀಟ್ಸ್ಗಳನ್ನ ಇವತ್ತು ಮಾಡಿರ್ತೀವಲ್ವ, ಇವತ್ತೇ ತಿಂದ್ರೇ ಅಷ್ಟು ಟೇಸ್ಟ್ ಆಗಲಿ ಮಜಾ ಆಗಲಿ ಇರಲ್ಲ. ಇವತ್ತು ಮಾಡಿ ನೆಕ್ಸ್ಟು ಡೇ ಎರಡನೇ ದಿನ ತಿಂದರೆ, ಇವತ್ತು ಮಾಡಿರೋ ಸ್ವೀಟ್ಸ್ಗಳನ್ನ ನಾಳೆ ತಿಂದರೆ ಅದ್ರ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಾನು ಇವತ್ತೇ ಮಾಡಿದ್ದೀನಿ, ಇವತ್ತು ಅದು ತಿನ್ನಲ್ಲ, ಇವತ್ತು ನಾಳೆ ತಿಂತೀವಿ. ಸೊ ಹಂಗಾಗಿ ನಾನು ಇವತ್ತು ಮಾಡಿದೆ. ಆ್ಯಕ್ಚುಲಿ ಜಾಮೂನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಜಾಮೂನ್ ಯಾವಾಗಲೂ ಮಾಡ್ತಾಯಿರ್ತೀನಿ. carrot halva ಅಂತ ಅಂದರೆ ತುಂಬ ದಿನ ಅನ್ನೋದಕ್ಕಿಂತ ವರ್ಷ ಅಂತಲೇ ಹೇಳಬೇಕು.
P L Z subscribe my YouTube channel.
ಒನ್ Year ಆಗೋಯ್ತು ನಾನು carrot halva ಮಾಡಿ. ಫಸ್ಟ್ ಜಾಸ್ತಿ ಮಾಡ್ತಾಯಿದ್ದೆ sweet ಎಲ್ಲ, ಇವಾಗ ತುಂಬಾ ಕಡಿಮೆ ಮಾಡೋದು, ತಿನ್ನೋದೇ ಇಲ್ಲ. ಬೇಕು ಅಂತ ಅಂದರೆ ಪಾಯಸ ಮಾಡ್ಕೊತೀವಿ ಅಷ್ಟೇ, ಹೆಸರು ಬೇಳೆ ಪಾಯಸ, ಬೆಲ್ಲದ ಪಾಯಸ, ಈ ಥರ ಬೆಲ್ಲ ಹಾಕಿ ಮಾಡುವಂಥ ಪಾಯಸಗಳು ಮಾಡ್ಕೊತೀನಿ. ಅದನ್ನು ಬಿಟ್ಟರೆ sweet ಜಾಸ್ತಿ ಎಲ್ಲ ಏನೂ ಮಾಡೋಕ್ಕೋಗಲ್ಲ. ಸೊ ಅದಕ್ಕೇ ಇವತ್ತು carrot halva ಮಾಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ಈ ಒಂದು ವಿಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇನ್ನೊಂದು ರೆಸಿಪಿಯೊಂದಿಗೆ ಅಥವಾ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿವರೆಗೂ take care, bye bye, lots of love. Thank you so much for watching.